ನಮಸ್ಕಾರ ಸ್ನೇಹಿತರೆ, ನೋಡಿ, ಇದು ಒಂದು ಹಾವನ್ನು ಒಂದು ಹಾವು ತಿಂತಾ ಇರೋಂಥ ಒಂದು, ಇದನ್ನು ಅನ್ಯಜಾತಿ ಭಕ್ಷಣೆ ಅಂತ ಕರಿತೀವಿ. ಈ ಒಂದು ಹಾವು ಬಿಲ್ಲೂರಿ ಹಾವು ಅಂತ ಕರಿತೀವಿ. ಇಂಗ್ಲೀಷಲ್ಲಿ ಬ್ರೌನ್ಸ್ ಬ್ಯಾಕ್ ಟ್ರೀ ಸ್ನೇಕ್ ಅಂತೇಳಿ. ಒಳಗಡೆ ಇನ್ನೊಂದು ಹಾವಿದೆ, ತೋರಿಸ್ತೀನಿ ನಿಮಗೆ ಕ್ಲಿಯರಾಗಿ. ಇರಿ. ಕಾಣಿಸ್ತಿಲ್ಲ. ನೋಡಿ, ಕಾಣಿಸ್ತದೆ ಈಗ. ಇದು ಬಂದು ಕೆರೆ ಹಾವು. ಈ ಹಾವು ಬಂದು ಈ ಹಾವನ್ನು ತಿಂತಾ ಇದೆ ಈಗ. ಇದನ್ನು ಅನ್ಯಜಾತಿ ಭಕ್ಷಣೆ ಅಂತ ಕರಿತೀವಿ. ಈ ಸಹಜ ಕ್ರಿಯೆ ಪ್ರತಿಯೊಂದು ಸ್ಥಳದಲ್ಲೂ ನಡೀತಾ ಇರ್ತವೆ. ಒಳಗೆ ಎಳ್ಕೊತಾ ಇದೆ ಹಾವುದು. ಇದು ಬ್ರೌನ್ಸ್ ಬ್ಯಾಕ್ ಟ್ರೀ ಸ್ನೇಕ್ ಅಂತ ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ಬಿಲ್ಲೂರಿ ಹಾವು ಅಥವಾ ಸುರ್ಬಣದ ಹಾವು ಅಂತ ಕರಿತೀವಿ. ಇದು ವಿಷರಹಿತ ಹಾವು ಮತ್ತು ಇದು ಕೂಡ ವಿಷರಹಿತ ಹಾವೇ. ಇದು ಕೆರೆ ಹಾವು. ಈ ಒಂದು ಕೆರೆ ಹಾವು ಈ ಒಂದು ಬಿಲ್ಲೂರಿ ಹಾವನ್ನು ತಿಂತಾ ಇರುವಂಥದ್ದು. ಬಟ್ ನನಗೆ ಅಡ್ಡ ಇರೋ ಕಾರಣಕ್ಕೆ ಕ್ಲಿಯರ್ ಕಾಣಿಸ್ತಾ ಇಲ್ಲ ಅದು ಯಾವುದು ಹೋಗ್ತದೆ ಒಳಗಡೆ. ಈ ಹಾವು ಇದನ್ನು ತಿಂತಾ ಇದೆ. ಕೆಲವೊಮ್ಮೆ ಒಂದೇ ಜಾತಿಯ ಹಾವುಗಳನ್ನು ತಿನ್ನೋದು ಇದೆ, ಅದನ್ನು ಸ್ವಜಾತಿ ಭಕ್ಷಣೆ ಅಂತ ಕರಿತೀವಿ. ಇದನ್ನು ಅನ್ಯ ಜಾತಿ ಭಕ್ಷಣೆ ಅಂತ ಕರಿತೀವಿ.